ಸ್ಪೀಕರ್ ಯುಟಿ ಖಾದರ್ ಕ್ಷೇತ್ರದಲ್ಲೇ ಹಗಲು ದರೋಡೆ. ಸಿಎಂ ಸಿದ್ದರಾಮಯ್ಯ ಬಂದಾಗಲೇ ನಡೆದ ಡಕಾಯಿತಿ.
ಈ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿರುವಂತಹ ಡಕಾಯಿತಿ ಪ್ರಕರಣ ಇದು ಬೀದರ್ನಲ್ಲಿ ಆಗಿರೋದು. ಸಿಬ್ಬಂದಿಯ ಕಗ್ಗೊಲೆ, 83 ಲಕ್ಷ ರೂಪಾಯಿ ದರೋಡೆ. ಖಾರದ ಪುಡಿ ಎರಚಿ ಗುಂಡಿಟ್ಟು ಸಿಬ್ಬಂದಿಯನ್ನ ಕೊಲ್ಲಲಾಗಿದೆ. ಎಟಿಎಂಗೆ ಹಣ ತುಂಬುವಾಗಲೇ ಈ ಒಂದು ಅಟ್ಯಾಕ್ ಅನ್ನ ಮಾಡಲಾಗಿತ್ತು. ಹಣದ ಟ್ರಂಕ್ ಜೊತೆಗೆ ಬೈಕ್ನಲ್ಲಿ ಬಂದಿದ್ದ ಇಬ್ಬರು ಎಸ್ಕೇಪ್ ಆಗಿದ್ದಾರೆ. ಈ ಇಬ್ರು ಡಕಾಯಿತರು ಹಣದ ಸಮೇತ ತೆಲಂಗಾಣಕ್ಕೆ ಪರಾರಿಯಾಗಿದ್ದಾರೆ ಅನ್ನೋ ಮಾಹಿತಿ. ಬೀದರ್ನ ಅಂಬೇಡ್ಕರ್ ವೃತ್ತ, ಜಿಲ್ಲಾ ಕ್ರೀಡಾಂಗಣ, ಕನ್ನಡಾಂಬೆ ವೃತ್ತ, ಬೆನಕನಹಳ್ಳಿ ಮೂಲಕ ಅವರು ಪರಾರಿಯಾಗಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ.
ಬೀದರ್ನಲ್ಲಿ ಹತ್ಯೆ ಮಾಡಿ ಬ್ಯಾಂಕ್ ಹಣ ಲೂಟಿ ಮಾಡಿ ಎಸ್ಕೇಪ್ ಆಗಿದ್ದಾರೆ ದರೋಡೆಕೋರರು. ಇವತ್ತು ದಕ್ಷಿಣ ಕನ್ನಡದ ಬ್ಯಾಂಕ್ನಲ್ಲಿ ಡಕಾಯಿತಿಯನ್ನ ಮಾಡಿದ್ದಾರೆ. ದರೋಡೆಕೋರರ ತವರಾಗ್ತಾ ಇದೆಯಾ ಕರ್ನಾಟಕ ಅನ್ನೋ ಪ್ರಶ್ನೆ ಈಗ ಸಹಜವಾಗಿ ಮೂಡ್ತಾ ಇದೆ. ಕೆಸಿ ರಸ್ತೆಯ ಕೋಟೆಕಾರ್ ಬ್ಯಾಂಕ್ನಲ್ಲಿ ದರೋಡೆ ನಡೆದಿದೆ. ಬಂದೂಕು, ತಲ್ವಾರ್ ತೋರಿಸಿ ಚಿನ್ನ ನಗದನ್ನ ದರೋಡೆಕೋರರು ಲೂಟಿ ಮಾಡಿದ್ದಾರೆ.
ಬೀದರ್ನಲ್ಲಿ ಬ್ಯಾಂಕ್ ಲೂಟಿ ಮಾಡಿ ಒಂದು ದಿನವೇ ಕಳೆದೋಯ್ತು. 83 ಲಕ್ಷ ಹಣ ಹೋಯ್ತು. ಒಬ್ಬನ ಹೆಣ ಕೂಡ ಉರುಳಿದ್ದಾಯ್ತು. ಆದರೂ ಹಂತಕರ ಜಾಡು ಮಾತ್ರ ಸಿಕ್ತಿಲ್ಲ.
ಬೀದರ್ನಲ್ಲಿ ಎಟಿಎಂಗೆ ಹಣ ತುಂಬುತ್ತಿದ್ದ ವಾಹನದ ಮೇಲೆ ದಾಳಿ ನಡೆಸಿ ಲಕ್ಷಾಂತರ ರೂಪಾಯಿ ದೋಚಿದ ಘಟನೆ ನಡೆದು ಒಂದೇ ಒಂದು ದಿನದಲ್ಲಿ ಕರ್ನಾಟಕ ಕರಾವಳಿಯಲ್ಲಿ ಮತ್ತೊಂದು ಬ್ಯಾಂಕ್ ದರೋಡೆ ನಡೆದಿದೆ.
ಇಂದು ದಕ್ಷಿಣ ಕನ್ನಡದಲ್ಲಿ ಮಟಮಟ ಮಧ್ಯಾಹ್ನ ಸಹಕಾರಿ ಬ್ಯಾಂಕ್ನಲ್ಲಿ 12 ಕೋಟಿ ಡಕಾಯಿತಿ ಆಗಿದೆ. ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಗಳೂರಿಗೆ ಬಂದಿದ್ದಾಗಲೇ ದರೋಡೆ ನಡೆದಿದೆ. ಮಧ್ಯಾಹ್ನ 1 ಗಂಟೆ 10 ನಿಮಿಷ 20 ಸೆಕೆಂಡ್ 3 ಜನ ಡಕಾಯಿತರು ಮುಖಕ್ಕೆ ಮಾಸ್ಕ್ ಹಾಕೊಂಡು ಮಧ್ಯಾಹ್ನ 1 ಗಂಟೆ 15 ನಿಮಿಷ 30 ಸೆಕೆಂಡ್ಗೆ ಸರಿಯಾಗಿ ಸಹಕಾರಿ ಬ್ಯಾಂಕ್ನಿಂದ ಹೊರಗೆ ಬಂದರು. ಚಿನ್ನಾಭರಣ, ನಗದು ಹಣ ಎಲ್ಲವನ್ನೂ ಚೀಲದಲ್ಲಿ ತುಂಬಿಕೊಂಡು ಮೊದಲೇ ರೆಡಿಯಾಗಿದ್ದ ನೀಲಿ ಬಣ್ಣದ ಫಿಯೇಟ್ ಕಾರಿಗೆ ತುಂಬಿದ್ರು. ನಾಲ್ವರು ದರೋಡೆಕೋರರು ಒಬ್ಬೊಬ್ಬರೇ ಬಂದು ಕಾರ್ ಹತ್ಕೊಂಡು ಹೊರಟೇ ಹೋದ್ರು.
ಸಾಧಾರಣ 1 ಗಂಟೆ 10 ನಿಮಿಷದಿಂದ 1 ಗಂಟೆ 20ರ ನಡುವೆ.
ಎಷ್ಟು ಮಂದಿ ಬಂದ್ರು ಅವರಿಗೆ?
5 ಜನ ಬಂದಿದ್ರು. ನಾವು 5 ಜನ ಒಳಗಿದ್ವಿ, 3 ಸಿಬ್ಬಂದಿಗಳು, ನಾನು ಎಪ್ರೈಸರ್, ಇನ್ನೊಬ್ರು ನಮ್ಮ ಕಂಪ್ಯೂಟರ್ ಆಪರೇಟರ್ ಒಬ್ಬರು ಇದ್ರು.
ಬಂದು ಏನು ಹೇಳಿದ್ರು ಸ್ಟಾರ್ಟಿಂಗ್?
ಬರುವಾಗಲೇ ಡೋರ್ ಓಪನ್ ಮಾಡಿ ಬರುವಾಗಲೇ ಅವರು ಗನ್ ತೋರಿಸಿದ್ರು. ಗನ್ ತೋರಿಸಿದ ನಂತರ ನಾವೇನು ಮಾಡುವಾಗಿಲ್ವಲ್ಲ.
ಕಾರು ಬಂದು ಅಲ್ಲಿ ನಿಂತಿದ್ದಿದ್ದಲ್ಲ, ಕಾರ್ ರೆಡಿಯಾಗಿ ಇದ್ದಿದ್ದ ಅಂತ. ಒಬ್ಬ ಬಂದು ಫಸ್ಟ್ 4 ಜನ ಬಂದರು, ಕಾರು ಇದು ಸ್ಟಾರ್ಟ್ ಆಯಿತು. ಮತ್ತೆ ಲಾಸ್ಟಿಗೆ ಒಬ್ಬ ಬಂದ, ಕಾರು ತಗೊಂಡು ಹೋದ್ರು. ಮಾಸ್ಕ್ ಹಾಕಿದ್ದಾರೆ, ಮತ್ತೆ ತಲೆಗೆ ಕ್ಯಾಪ್ ಹಾಕಿದ್ದಾರೆ.